Hi hello friends, welcome back to my channel. Friends ನೋಡಿರಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ 5 ನಿಮಿಷನಾಗ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ಈ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಇಲ್ಲಿ ನೋಡ್ರಿ, ಒಂದು ಕಡೆ ಇಟ್ಕೊಂಡೀನಿ ಗ್ಯಾಸ್ ಮ್ಯಾಗ. ಗ್ಯಾಸ್ ಆನ್ ಮಾಡ್ಕೊಂಡು ಎಣ್ಣೆ ಹಾಕ್ಕೊಂಡೀನಿ ಸ್ವಲ್ಪ ಪ್ರಮಾಣದಾಗ. ಎಣ್ಣೆ ಕಾದ್ಮ್ಯಾಗ ಇದಕ್ಕೇನು ಹಾಕೋಬೇಕಂದ್ರಪ್ಪ, ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಹಾಕೋರಿ. ಅದಾದ್ಮ್ಯಾಗ 1 ಇಂಚ್ ಆಗುವಷ್ಟು ಕಟ್ ಮಾಡಿಟ್ಟಂಥ ಶುಂಠಿ ಹಾಕೋರಿ. ಇದು ಯಾವ ರೆಸಿಪಿ ಅಂತೇಳಿ ನಿಮ್ಗೆ ಮುಂದೆ ಗೊತ್ತಾಗ್ತೈತಿ. 5-5 ನಿಮಿಷನಾಗ ರೆಡಿ ಆಗ್ತೈತಿ ನೋಡ್ರಿ ಇದು ಬ್ರೇಕ್ಫಾಸ್ಟ್. ಭಾಳ ಈಸಿ ಮತ್ತು ಅಷ್ಟೇ ಟೇಸ್ಟಿಯಾಗಿಯೂ ಇರ್ತೈತಿ. ಈಗ ಕರಿಬೇವು ಸೊಪ್ಪು ಹಾಕೋರಿ. ಕರಿಬೇವು ಹಾಕಿಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ಕೋರಿ. ಅದಾದ್ಮ್ಯಾಗ ಕಟ್ ಮಾಡಿ ಇಟ್ಕೊಂಡಂಥ ಶುಂಠಿ ಹಾಕೋರಿ. ನೆಕ್ಸ್ಟ್ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ, ಇದನ್ನು ನೀಟಾಗಿ ಫ್ರೈ ಮಾಡ್ಕೋರಿ ಒಂದು 2ರಿಂದ 3 ನಿಮಿಷ. ರೆಸಿಪಿ ಯಾವುದಂತ ಇನ್ನೂ ಗೊತ್ತಾಗಿಲ್ಲಲ್ಲ, ಇದು instant ಆಗಿ ಮಾಡುವಂಥ ರವಾ ಇಡ್ಲಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡಿರಿ. ಇದಕ್ಕೆ ಭಾಳ ಟೈಮ್ ಬೇಕಾಗಿಲ್ಲ, ಬಾಕ್ಸಿಗೆ ಹಾಕಿ ಕೊಡೋಕ್ಕಾದ್ರೆ 5-5 ನಿಮಿಷನಾಗ ಮಾಡ್ಕೋಬೋದು. ಈ ರವಾನ 2 ಕಪ್ ಆಗುವಷ್ಟು ರವಾನ ಇಲ್ಲಿ ನಾನು ರೋಸ್ಟ್ ಮಾಡ್ಕೋತೀನಿ ನೋಡಿರಿ. ಒಂದು 2ರಿಂದ 3 ನಿಮಿಷ ಅಷ್ಟೇ ರೋಸ್ಟ್ ಮಾಡ್ಕೊರಿ. ಈ ರೀತಿ ರೋಸ್ಟ್ ಮಾಡ್ಕೊಂಡಾದ್ಮ್ಯಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತೈತಿ, ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಿರ್ತೈತಿ, ಹೋಟೆಲ್ ಸ್ಟೈಲ್ ಒಳಗೆ ಸ್ಮೆಲ್ ಬರ್ತಿರ್ತೈತಿ. ಭಾಳ ಟೇಸ್ಟಿಯಾಗಿ ಬರ್ತಾವೆ ಇಡ್ಲಿ. ನನಗಂತೂ ಪರ್ಸ್ನಲಿ ಭಾಳ ಅಂದ್ರೆ ಭಾಳ ಲೈಕ್ ಆಯಿತು. ಅದಾದ್ಮ್ಯಾಗ ಹಿಟ್ಟು ಯಾವ ರೀತಿ ಕಲಸೋದಂದ್ರೆ, ಇದಕ್ಕೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೋರಿ ಹುಳಿ ಸಲುವಾಗಿ. ಅದಾದ್ಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಹಿಟ್ಟು ಕಲಸ್ಕೋರಿ. ಯಾವ ರೀತಿ ಅಂದ್ರೆ ಇಡ್ಲಿ ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ನೋಡಿರಿ. ನೀರು ಹಾಕ್ಕೊಂಡು ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊರಿ, ಗಂಟಾಗಬಾರ್ದು. ಈ ರೀತಿ ಕಲಿಸ್ಕೋಬೇಕು. ಏನಪ್ಪ ಅಂದ್ರೆ ಈ ಇಡ್ಲಿ ಮಾಡೋತ್ನಾಗ ನಿಮ್ಮ ಹತ್ರ ಏನೋ ಇದ್ರೆ ಬೆಟ್ರ್ ಅಂತ ನನಗೆ ಅನಿಸ್ತೈತಿ. ನಾನು ಮನ್ಯಾಗಿರುವಂಥ ಅಡುಗೆ ಸೋಡಾನ ಯೂಸ್ ಮಾಡ್ಕೊಂಡು ಮಾಡಿದ್ನಿ. ಬಟ್ ಇಡ್ಲಿ ಅಂತೂ ಸಖತ್ತಾಗಿ ಬಂದಿದ್ದು, ಉದುರು ಉದುರಾಗಿ ಮಸ್ತಾಗಿ ಇಡ್ಲಿ ಬಂದಿದ್ದು. ಬಟ್ ಏನೋ ಹಾಕಿದ್ರೆ ಇನ್ನೂ ಸ್ವಲ್ಪ ದಪ್ಪಾಗಿ ಉಬ್ಬಿ ಬರ್ತಿದ್ವು ಅಂತ ನನಗನಿಸ್ತು. ಈ ಬ್ರೇಕ್ಫಾಸ್ಟ್ ಅಂತೂ ನನಗೆ ಭಾಳ ಲೈಕ್ ಆಗೈತಿ. ಇದು ನೋಡಿರಿ, ಈಗ ಇದನ್ನು ಒಂದು 10 ನಿಮಿಷ ಇಡೋನು. ಅದಾದ್ಮ್ಯಾಗ ನೆಕ್ಸ್ಟ್ ಇಲ್ಲಿ ಇಡ್ಲಿ ಮಾಡ್ಕೊಳಕಂತೇಳಿ ಇಡ್ಲಿ ಪಾತ್ರೆ ಒಳಗೆ ನೀರು ಇಟ್ಕೊಂಡೀನಿ ನೋಡಿರಿ. ಇಟ್ಕೊಂಡಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಆಯಿಲ್ ಸ್ಪ್ರೈಡ್ ಮಾಡ್ಕೋಬೇಕು.
ಆಯಿಲ್ ಸ್ಪ್ರೆಡ್ ಮಾಡ್ಕೊಂಡಾದ್ಮ್ಯಾಗ ಡೆಕೋರೇಷನ್ಗೆ ಅಂತೇಳಿ ಸ್ವಲ್ಪ ಕರ್ಬೇವು ಹಾಕ್ಕೊಂಡೇನಿ ಅಷ್ಟೆ. ಹಂಗೆ ಟೇಸ್ಟ್ಗೂ ಕೂಡ ಕರ್ಬೇವು ನಮ್ಮ ಹೇರ್ಸ್ಗೆಲ್ಲ ಒಳ್ಳೇದಲ್ಲ, ಅದ್ರ ಸಲುವಾಗಿ. ಈಗ ನಮ್ದು ಕರ್ಬೇವೆಲ್ಲ ಹಾಕಿ ಆದಮೇಲೆ ನಮ್ಮದು ಇಡ್ಲಿ ಬ್ಯಾಟರ್ನ ಅದ್ರೊಳಗೆ ಹಾಕಬೇಕಾಗ್ತೈತಿ. 10 ನಿಮಿಷ ಅಷ್ಟೇ ನೆನೆಸ್ರಿ, ಜಾಸ್ತಿ ನೆನ್ಸಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ರವೆ ಎಲ್ಲ ಹಿಟ್ಟು ಹಿಟ್ಟಾಗಿಬಿಡ್ತೈತಿ. ಇಡ್ಲಿಗಂತೂ ಇನ್ಸ್ಟಂಟ್ ಚಟ್ನಿ ಅಥವಾ ಕಾಯಿ ಚಟ್ನಿ ಎಲ್ಲ ಸಾಂಬಾರ ಎಲ್ಲ ಸಖತ್ತಾಗಿ ಬರ್ತೈತಿ. ನಾ ಅಂತೂ ಇದ್ರ ಜೊತೆ ಸಾಂಬಾರು ಮಾಡ್ಕೊಂಡಿದ್ನಿ. ಇಡ್ಲಿ ಅಂತೂ ಪರ್ಫೆಕ್ಟಾಗಿ ಮಸ್ತ್ ಅಂದ್ರೆ ಮಸ್ತಾಗಿ ಬಂದಿತ್ತು. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡತ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನಮ್ಮ ವೀಡಿಯೋಗಳನ್ನು ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಈ ಥರ ಇಡ್ಲಿ ಬ್ಯಾಟ್ರನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ಇಡ್ಲಿ ಬ್ಯಾಟ್ರೆಲ್ಲ ಕಂಪ್ಲೀಟಾಗಿ ಹಾಕ್ಕೊಂಡಾದ್ಮೇಲೆ ಕುದಿಯುವಂಥ ನೀರಿಗೆ ಅಂದ್ರೆ ಇಡ್ಲಿ ಪಾತ್ರೆ ಒಳಗೆ ಇದನ್ನು ಹಾಕ್ಕೊಂಡು ಒಂದು 5ರಿಂದ 6, 7, 8 ನಿಮಿಷದ ತನಕನೂ ಇದನ್ನು ಬಾಯ್ಲ್ ಮಾಡ್ಕೊರಿ. ಸಖತ್ತಾಗಿರುವಂಥ ಇಡ್ಲಿ ರೆಡಿ ಆಗ್ತಾವು. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಇದನ್ನ ಯಾಕೆ ಟ್ಯಾಪ್ ಮಾಡತ್ತೀನಿ ಅಂದ್ರೆ ಸ್ವಲ್ಪ ಅದ್ರೊಳಗಡೆ ಇದನ್ನದು ಲಮ್ಸ್ ಎಲ್ಲ ಇದ್ರೆ ಇದನ್ನ ಆಗ್ತಾವೆ ಅಂಥೇಳಿ. ಈ ವಿಡಿಯೋ ಹೆಂಗೆ ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರಿ. Thank you for watching.